ಅದು ಬೇಸಿಗೆ ಕಾಲ, ಬಿಸಿಲು ಬಹಳ ಹೆಚ್ಚಾಗ್ತಾ ಇರುತ್ತೆ. ಅತ್ತೆ ಶಾರದಾ ಬಹಳ ದೂರ ಪ್ರಯಾಣ ಮಾಡಿ ಮನೆ ಸೇರಿಕೊಳ್ಳುತ್ತಾಳೆ. ಮನೆಯಲ್ಲಿ ಕೂತ್ಕೊಂಡು, ಅಮ್ಮ Anamika, ತುಂಬಾ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರ್ ತಗೊಂಡ್ಬಂದ್ ಕೊಡಮ್ಮ ಎಂದು ಕೇಳುತ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ನೀರು ಕೊಡುತ್ತಾಳೆ. ಆಕೆ ನೀರನ್ನು ಕುಡಿದು, Anamika, ನಮ್ಮ ಮನೇಲಿ ಯಾಕೆ ಇಷ್ಟು ತಣ್ಣಗಿದೆ, ಯಾಕಿದೆಯೋ ಅರ್ಥವಾಗ್ತಾ ಇಲ್ವೇ? ಅತ್ತೆ, ಒಂದ್ಸಲ ಗೋಡೆ ಹಿಡ್ಕೊಂಡು ನೋಡಿ, ನಿಮ್ಗೆ ತಿಳಿಯದ ಒಂದು ಮಾಯಾ ಅದ್ಭುತ ನಡೆಯುತ್ತೆ. ಶಾರದಾ ಏನು ಎಂದು ಗೋಡೆಯನ್ನು ಹಿಡಿದುಕೊಳ್ಳುತ್ತಾಳೆ. ಹಾಗೆ ಹಿಡಿದುಕೊಂಡ ತಕ್ಷಣ ಆ ಗೋಡೆ ಎಲ್ಲವೂ ಹುಲ್ಲಿನ ರೂಪದಲ್ಲಿ ಬದಲಾಗುತ್ತೆ. ಅದನ್ನು ನೋಡಿ ಶಾರದಾ ಭಯಪಡುತ್ತಾಳೆ. ಏನಿದೆಲ್ಲ, ನಿಜಕ್ಕೂ ನಮ್ಮನೇನಾ? ಬಹಳ ಭಯವಾಗ್ತಾ ಇದೆ, ಇದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಏನಿದೆಲ್ಲ ಎಂದು ಭಯಪಡುತ್ತಲೇ ಗಾಬರಿಯಾಗುತ್ತಾಳೆ. ಆ ಮಾತನ್ನು ಕೇಳಿದ ಆಕೆಗೆ ಬಹಳ ದೊಡ್ಡದಾಗಿ ನಗು ಬರುತ್ತೆ. ಅತ್ತೆ, ನೀವು ಭಯಪಡಬೇಕಾದ ಅಗತ್ಯವೇನೂ ಇಲ್ಲ ಬಿಡಿ, ಇದು ಅಕ್ಷರಶಃ ನಮ್ಮನೇನೆ. ಮೇಲಾಗಿ ಇದೊಂದು ಅದ್ಭುತವಾದ ರಹಸ್ಯ. ಶಾರದಾ ಏನು ಆ ರಹಸ್ಯ ಎಂದು ಕೇಳಿದಾಗ Anamika ಅತ್ತೆಯ ಕಿವಿಯಲ್ಲಿ ಏನೋ ಹೇಳುತ್ತಾಳೆ. ಅದನ್ನು ಕೇಳಿದ ನಂತರ ಶಾರದಾ ಬಹಳ ಆನಂದ ಪಡುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಅಮ್ಮ, ಯಾವಾಗ ಬಂದೆ? ಅಪ್ಪ ಬರ್ಲಿಲ್ವಾ ನಿನ್ ಜೊತೆ? ಅವರ ಸ್ನೇಹಿತರ ಯಾರು ಕಾಣಿಸಿದ್ರೆ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, ನನ್ ಜೊತೆ ಬಂದು ಏನ್ ಮಾಡ್ತಾರೆ? ಅಮ್ಮ, ಅಂದ್ಹಾಗೆ ವಿಷಯ ಗೊತ್ತಾಯ್ತಾ? ಈಗ್ಲೇ Anamika ಹೇಳಿದ್ಲು, ಇದೆಲ್ಲ ಚೆನ್ನಾಗಿ ಇದೆ ಹೊರತು ಮನೆಯಲ್ಲಿ ಅದ್ಭುತ ನಡೆದಿದೆ ಅಂತ ಹೇಳಿದ್ಲು. ಹೀಗೆ ಅವರು ಅದರ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಒಬ್ಬ ಸ್ವಾಮೀಜಿ ಬರುತ್ತಾನೆ. ಶಾರದಾ ಸ್ವಾಮೀಜಿಯನ್ನು ನೋಡಿ, Anamika, ನೀನ್ ಹೇಳಿದ ಸ್ವಾಮೀಜಿ ಇವನೇನಾ? ಇವ್ರಾರೋ ನಂಗೆ ಗೊತ್ತಿಲ್ಲ. ನಾನು ಗುರುಸ್ವಾಮೀಜಿ ಕಳಿಸಿದ ಅವರ ಶಿಷ್ಯ. ಅವರು ನಿಮ್ಮ ಮನೆಗೆ ಬಂದಾಗ ಮಾಯ ಹುಲ್ಲನ್ನು ಕೊಟ್ಟಿದ್ದಾರಂತಲ್ಲ, ಅದ್ರ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಆ ಮಾತಿಗೆ ಅವರು ಆಶ್ಚರ್ಯ ಹೋಗುತ್ತಾ ನೋಡ್ತಾ ಇರ್ತಾರೆ. ನೀವು ಅದ್ರ ಬಗ್ಗೆ ತಿಳಿಯೋದು ಏನೋ, ನಮ್ಗೆಲ್ಲ ಅಯೋಮಯವಾಗಿದೆ. ಕ್ಷಮಿಸಿ, ಅದನ್ನ ಸ್ವಲ್ಪ ತಗೊಂಡು ಹೋಗೋಣ ಅಂತ ಬಂದೆ. ಸರಿ, ಸ್ವಾಮೀಜಿ ಅಂತೂ ನಮಗೇನು ಹೇಳಿಲ್ಲ, ಹೀಗೆ ಶಿಷ್ಯರಿಗೂ ಕೂಡ ಹೇಳಿಲ್ಲ. ನಾವು ನಿಮ್ಮನ್ನ ಹೇಗೆ ನಂಬಿ ಸ್ವಲ್ಪ ಹುಲ್ಲನ್ನು ಕೊಡಬಲ್ಲೆವು? ಸ್ವಾಮೀಜಿ ಏನೋ ಹೇಳಲಿಕ್ಕೆ ಹೋದಾಗ ರಮೇಶ್ ಅವನ ಗಡ್ಡವನ್ನು ಎಳೆಯುತ್ತಾನೆ. ಅದನ್ನು ನೋಡಿ ಅವರ ಆಶ್ಚರ್ಯ ಹೋಗುತ್ತಾರೆ. ಏ ರಂಗಯ್ಯ, ನೀನಾ? ನೀನೇನಕ್ಕೋ ಈ ತರ ವೇಷ ಹಾಕೊಂಡ್ ಬಂದೆ? ನಿಜ ಹೇಳು, ಇಲ್ಲ ಅಂದ್ರೆ ನಿನ್ ಕಾಲ್ ಮುರಿತೀನಿ. ಆ ಮಾತನ್ನು ಕೇಳಿ ಅವನು ಬಹಳ ಭಯಪಟ್ಟು ಹೋಗುತ್ತಾನೆ. ಏನಿಲ್ಲಯ್ಯ, ಮೊನ್ನೆ ನಿಮ್ಮನೆಗೆ ಸ್ವಾಮಿ ಬಂದ ದಿನದಿಂದ ನಿಮ್ಮನೆ ಗೋಡೆಯಲ್ಲಿ ಬಹಳ ತಣ್ಣಗಿರುತ್ತೆ ಅಂತ ಎಲ್ರು ಹೇಳ್ತಾ ಇದ್ದಾರೆ. ಹಾಗೆ ಒಳಗಡೆ ಹುಲ್ಲಿದೆ ಅಂತ, ಅದು ಮಾಯಾ ಹುಲ್ಲು ಅಂತ, ಆದ್ರಿಂದ ತಣ್ಣಗಿರೋದು ಅಲ್ಲದೆ ಬಂಗಾರದ ಕಾಸುಗಳು ಕೂಡ ಬರುತ್ತೆ ಅಂತ ಎಲ್ರು ಹೇಳ್ತಾ ಇದ್ದಾರಯ್ಯ. ಅದನ್ನು ಕೇಳಿ ಅವರು ಬಹಳ ಗಾಬರಿಯಾಗಿ ಹೋಗುತ್ತಾರೆ. ಬಂಗಾರದ ಕಾಸು ಬರ್ತಾ ಇದ್ಯಾ? ಯಾರಿಗೆ ಸಿಕ್ಕಿದೋ? ನಿಂಗೆ ಯಾರು ಹೇಳಿದ್ದು? ಯಾರಿಗೂ ಸಿಕ್ಕೋದೇನು, ನಂಗೆ ಸಿಕ್ಕಿದೆ. ಸೂರ್ಯಕಿರಣಗಳು ಗೋಡೆ ಮೇಲೆ ಬಿದ್ದ ತಕ್ಷಣ ಒಳಗಿರುವ ಹುಲ್ಲೆಲ್ಲ ಬಂಗಾರದ ಬಣ್ಣಕ್ಕೆ ಬದಲಾಗುತ್ತೆ. ಅದು ಹಾಗೆ ಬದಲಾದಾಗ ನಿಮ್ ಮನೆಯೆಲ್ಲ ಬಹಳ ತಣ್ಣಗಿರುತ್ತೆ.
ಸಾಯಂಕಾಲ ಬಂಗಾರವೆಲ್ಲ ಕಾಸಿನ ರೂಪದಲ್ಲಿ ಬದಲಾಗಿ ಕೆಳಗ್ ಬಿದ್ದೋಗುತ್ತೆ. ಅದು ನಾನು ಸ್ವಲ್ಪ ತಗೊಂಡು ಹೋದೆ. ಹೌದಾ, ನೀನ್ ತಗೊಂಡೋದ್ಯಾ? ತಗೊಂಡ್ ಹೋದ ಬಂಗಾರವೆಲ್ಲ ಮರ್ಯಾದೆಗೆ ತಿರುಗಿ ಕೊಡು. ಹಾ, ಈಗ ನಂಗೆ ತುಂಬಾ ಅರ್ಥವಾಯ್ತು. ಈಗ ನೀನು ಆ ಹುಲ್ಲನ್ನು ನಿಮ್ ಮನೇಲಿ ಇಟ್ಕೊಂಡ್ರೆ ನಿಮ್ ಮನೆ ಸುತ್ತ ಕೂಡ ದುಡ್ಡಿನ ಮಳೆ ಸುರಿಯುತ್ತೆ ಅಂತಲ್ವಾ ನೀನ್ ಬಂದಿದ್ದು ಹೀಗೆ ಮಾಯವೇಷ ಹಾಕೊಂಡು? ರಂಗಯ್ಯ ಹೌದು ಎಂದು ಉತ್ತರ ಹೇಳುತ್ತಾನೆ. ಏನಂದ್ರೆ ಒಂದಕ್ಕೊಂದು ಸಂಬಂಧವಿಲ್ಲದ ಹಾಗೆ ಮಾತಾಡ್ತಾ ಇದ್ರೆ ಮೊದ್ಲು ಆ ಬಂಗಾರನ ತಂದು ತಿರುಗಿ ಕೊಡು ಅಂತ ಹೇಳಿ. Anamika, ನೀನು ಒಂದ್ ನಿಮಿಷ ಇರು. ರಂಗಯ್ಯ, ನೀನು ನಮಗೆ ತಿರುಗಿ ಬಂಗಾರದ ಕಾಸು ಕೊಡಬೇಕಾಗಿದ್ದಿಲ್ಲ ಬಿಡು. ಯಾಕೆಂದ್ರೆ ನಿನ್ನಿಂದಲೇ ಅಲ್ವಾ ನಮಗೆ ಹುಲ್ಲಿನ ಗೋಡೆಯಲ್ಲಿ ಬಂಗಾರ ಬರುತ್ತೆ ಅಂತ ತಿಳಿದಿದ್ದು. ಅದರ ಕೃತಜ್ಞತೆಯಿಂದ ಅದನ್ನ ನೀನೇ ಇಟ್ಕೋ. ರಂಗಯ್ಯ ಬಹಳ ಸಂತೋಷ ಪಡುತ್ತಾ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ಅವರು ಮೂವರು ಕೂಡ ಮಾತನಾಡಿಕೊಂಡು ಸಾಯಂಕಾಲವಾಗುವ ಸಮಯಕ್ಕೆ ಮೂವರು ಮನೆ ಹಿಂದಕ್ಕೆ ಹೋಗುತ್ತಾರೆ. ಅಲ್ಲಿ ಬಂಗಾರದ ಕಾಸುಗಳು ಕೆಳಗೆ ಬಿದ್ದ ತಕ್ಷಣ ಮೂವರು ಅದನ್ನು ತೆಗೆದುಕೊಂಡು ಮನೆಯೊಳಗೆ ಇಟ್ಕೋತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika, ಏನಂದ್ರೆ ಈಗ ನಮ್ಮ ಹತ್ರ ದುಡ್ಡು ತುಂಬಾ ಇದೆ ಅಲ್ವಾ, ಈ ದುಡ್ಡಿನಿಂದ ನಾವು ಮನೆಯನ್ನ ಕೆಡವಿ ಹೊಸ ಮನೆ ಕಟ್ಕೊಳ್ಳೋಣ ರೀ, ಆಗ ನಾವು ಬಹಳ ಸಂತೋಷದಿಂದ ಇರ್ಬೋದು. ನನಗ್ ಕೂಡ ಅಂತ ಆಲೋಚನೆನೇ ಇದೆ, ಅಮ್ಮಂಗೊಂದ್ ಮಾತು ಹೇಳಿ ನೋಡೋಣ ಎಂದು ಅವರಿಬ್ಬರು ಮಾತನಾಡಿಕೊಂಡು ಅದೇ ವಿಷಯವನ್ನು ತಾಯಿಗೆ ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಶಾರದಾ, ಈ ಗೋಡೆ ಮಾಯಾ ಗೋಡೆ, ಇದನ್ನೇನಾದ್ರೂ ಬೀಳ್ಸಿದ್ರೆ ಅದಕ್ಕಿರುವ ಮಾಯಾಶಕ್ತಿ ಎಲ್ಲ ಹೋಗುತ್ತೆ, ಅಪ್ಪಿ ತಪ್ಪಿ ಕೂಡ ಅಂತ ಕೆಲಸ ಮಾಡಬೇಡಿ ಎಂದು ಆ ವಿಷಯದಲ್ಲಿ ಅತ್ತೆ ಸೊಸೆಯರ ಮಧ್ಯೆ ಜಗಳ ನಡೆಯುತ್ತೆ. ಅತ್ತೆ ಮಾತನ್ನು Anamika ನಿಜಕ್ಕೂ ಕೇಳಿಸ್ಕೊಳ್ಳೋದೇ ಇಲ್ಲ. ಮಾಯಾ ಗೋಡೆ ಎಲ್ಲಿಗೂ ಹೋಗಲ್ಲ, ಬೇಕು ಅಂದ್ರೆ ಗೋಡೆನ ನಾವು ಹಾಗೆ ಇಟ್ಕೊಂಡು ಜಾಗ್ರತೆಯಿಂದ ಹೊಸ ಮನೆಯ ಮೇಲೆ ಇಟ್ಕೊಳ್ಳೋಣ ಎಂದು ಗಟ್ಟಿಯಾಗಿ ವಾದಿಸುತ್ತಾಳೆ. ಅದಕ್ಕೆ ಶಾರದ ಕೂಡ ಇನ್ನು ಮಾಡೋದಕ್ಕೇನು ಇಲ್ಲದೆ ಸರಿ ಅನ್ನುತ್ತಾಳೆ. Anamika ಕೋರಿಕೊಂಡ ವಿಷಯದಲ್ಲಿಯೇ ದೊಡ್ಡ ಮನೆಯನ್ನು ಏರ್ಪಾಟು ಮಾಡಿಕೊತ್ತಾರೆ. ಆ ಮಾಯಾ ಗೋಡೆಯನ್ನು ತೆಗೆದುಕೊಂಡು ಮನೆ ಮೇಲೆ ಇಡ್ತಾಳೆ. ಇನ್ನು ಗೃಹ ಪ್ರವೇಶವಾದ ನಂತರ ಮೂವರು ಕೂಡ ಮಾಡಿ ಮೇಲೆ ಹೋಗುತ್ತಾರೆ. ಅಲ್ಲಿರುವ ಗೋಡೆಯನ್ನು ನೋಡುತ್ತಾರೆ. ಆದ್ರೆ ಆ ಗೋಡೆಗಿರುವ ಮಾಯಾಶಕ್ತಿ ಎಲ್ಲ ಹೋಗಿರುತ್ತೆ. ಅದೊಂದು ಸಾಮಾನ್ಯವಾದ ಗೋಡೆ ಹಾಗೆ ಬದಲಾಗುತ್ತೆ. ಅದನ್ನು ನೋಡಿದ ಶಾರದಾ, ನಾ ಹೇಳ್ದೆ ಅಲ್ವಾ, ನನ್ ಮಾತನ್ ಕೇಳಿಲ್ಲ ನೀವು, ಈಗ ಸರಿಯಾಗಾಯ್ತಾ? ಈ ಹುಲ್ಲಿನ ಗೋಡೆ ಮಾಯಾಶಕ್ತಿ ಕಳ್ಕೊಂಡಿದೆ, ಎಲ್ಲಿ ಈಗ ಏನು ಕೆಲ್ಸಕ್ಕೆ ಬಾರದ ಸಾಮಾನ್ಯವಾದ ಗೋಡೆ ಇದು, ಇದನ್ನು ತಗೊಂಡೋಗಿ ನದಿಗೆ ಹಾಕಿ ಎಂದು ಬಹಳ ಕೋಪದಿಂದ ಮಾತನಾಡುತ್ತಾಳೆ. ಆಗ Anamika ಅಳುತ್ತಾ ಹೀಗಂತಾಳೆ, ಅಯ್ಯೋ ಬಂಗಾರದಂತ ಗೋಡೆ ಹಾಳಾಗೋಯ್ತು ಅತ್ತೆ, ನಿಮ್ ಮಾತನ್ನು ಕೇಳದೆ ಹೀಗೆ ಮಾಡಿದ್ದಕ್ಕೆ ನನಗ್ ತುಂಬಾ ಬುದ್ಧಿ ಬಂತು, ಮತ್ತೆ ಸ್ವಾಮೀಜಿ ಯಾವಾಗ ಬರ್ತಾನೆ ಏನೋ ಎಂದು ಅಳುತ್ತಾ ಇರುತ್ತಾಳೆ. ಸರಿ ಬಿಡು Anamika, ನಡೆದಿದ್ದೇನೋ ನಡೆದೋಯ್ತು, ಇದನ್ನ ತಗೊಂಡು ಹೋಗೋ ನದಿಯಲ್ಲೋ ಕೆರೆಯಲ್ಲೋ ಹಾಕೋಣ ಬಾ ಎಂದು ಅನ್ನುತ್ತಾನೆ. ಇನ್ನು ಆಕೆ ಸರಿ ಅನ್ನುತ್ತಾಳೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ ಆ ಗೋಡೆಯನ್ನು ಮೂವರು ಹಿಡಿದುಕೊಂಡು ಕೆರೆಯಲ್ಲಿ ಹಾಕುತ್ತಾರೆ. ಆಶ್ಚರ್ಯದಿಂದ ಆ ಗೋಡೆ ಎಲ್ಲವೋ ಹಸಿ ಹುಲ್ಲಿನ ಹಾಗೆ ಬದಲಾಗಿ ನೋಡ್ತಾ ಇರುವ ಹಾಗಲೇ ಬಂಗಾರದ ಕಾಸುಗಳ ಹಾಗೆ ಬದಲಾಗಿ ಒಳಗಡೆಗೆ ಮುಳುಗಿ ಹೋಗುತ್ತೆ. ಅದನ್ನು ನೋಡಿ ಎಲ್ರು ಬೋರ್ ಅಂತ ಹೇಳ್ತಾರೆ. ಅತ್ತೆ, ನಿಮ್ ಮಾತನ್ನ ಕೇಳಿ ನಾನು ಇದನ್ನ ಕೆರೆನಲ್ಲಿ ಹಾಕಿದ್ವಿ, ಈಗ ಬಂಗಾರದಂತ ಮಾಯಾ ಗೋಡೆ ಬಂಗಾರದ ಕಾಸಿನ ಜೊತೆ ಮುಳುಗೋಯ್ತು, ನಿಮ್ಮ ಮಾತನ್ನು ನಂಬಿ ನಮ್ಗೆ ತಕ್ಕ ಶಾಸ್ತಿನೇ ಆಯ್ತು ಎಂದು ಮತ್ತೆ ಅತ್ತೆಯ ಜೊತೆ ಜಗಳವಾಡಲಿಕ್ಕೆ ಶುರು ಮಾಡುತ್ತಾಳೆ.
ಮೊದ್ಲು ಶುರು ಮಾಡಿದ್ದೆ ನೀನೇ ಅಲ್ವಾ? ನೀನ್ ಇದನ್ನು ಮಾಡದೇ ಇದ್ರೆ ಇದೆಲ್ಲ ನಡೀತಾನೆ ಇರ್ಲಿಲ್ಲ. ನನ್ ಮಾತನ್ನ ನೀನ್ ಕೇಳಿಲ್ಲ, ಈಗ ತಿರುಗಿ ಮತ್ತೆ ನಂಗೆ ಅಂತ ಇದೀಯಾ ಎಂದು ಮತ್ತೆ ಅತ್ತೆ ಸೊಸೆಯರಿಬ್ಬರು ಅಲ್ಲಿ ಜಗಳವಾಡ್ತಾ ಇರ್ತಾರೆ. ರಮೇಶ್ ಅವರ ಮಧ್ಯದಲ್ಲಿ ನಲುಗಿ ಹೋಗುತ್ತಾ ಅವರಿಗೆ ಸಮಾಧಾನ ಹೇಳುವ ಪ್ರಯತ್ನ ಮಾಡ್ತಾನೆ. ಇಷ್ಟರಲ್ಲಿ ಅವರಿಗೆ ವರವನ್ನು ಕೊಟ್ಟ ಸ್ವಾಮೀಜಿ ಅಲ್ಲಿಯೇ ಸ್ನಾನ ಮಾಡಿ ಆಗಲೇ ಹೊರಗೆ ಬರುತ್ತಾನೆ. ಅದನ್ನು ಗಮನಿಸಿದ Anamika ಓಡೋಡಿ ಆ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾಳೆ. ಸ್ವಾಮಿ, ನೀವೇ ನನಗೆ ದಯೆ ತೋರಿಸ್ಬೇಕು, ನೀವು ಕೊಟ್ಟ ವರ ನಮ್ಮಿಂದ ಬಿಟ್ಟೋಯ್ತು ಸ್ವಾಮಿ ಎಂದು ಅಳುತ್ತಾ ನಡೆದ ವಿಷಯವೆಲ್ಲ ಹೇಳಿ ದುಃಖ ಪಡ್ತಾ ಇರ್ತಾಳೆ. ಸ್ವಾಮೀಜಿ ಆ ಮಾತನ್ನು ಕೇಳಿ ಆಕೆಯ ಕಡೆ ನೋಡಿ ನಗುತ್ತಾ, <laughs> ನೋಡು Anamika, ಈ ಲೋಕದಲ್ಲಿ ಎಲ್ಲವೂ ಕೇವಲ ತಾತ್ಕಾಲಿಕ ಮಾತ್ರವೇ, ಯಾವುದು ಕೂಡ ಶಾಶ್ವತವಲ್ಲ. ನಿನ್ನ ಹತ್ತಿರಕ್ಕೆ ಬಂದ ವರ ನಿನಗೆ ಒಳ್ಳೆಯದನ್ನು ಮಾಡಿ ಮಾಯವಾಗಿ ಹೋಗಿದೆ. ಅದೆಲ್ಲ ಹಾಗೆ ನಡೆಯಬೇಕು, ಆದ್ದರಿಂದ ಹಾಗೆ ನಡೆದೋಯ್ತು. ಅದನ್ನ ಅದನ್ನು ಯಾರೂ ಬದಲಾಯಿಸಲಾರರು. ಅದರ ಬಗ್ಗೆ ಬಿಟ್ಬಿಟ್ಟು ನಡೆಯಬೇಕಾದ್ದು ಏನು ಎಂದು ಆಲೋಚಿಸಿ ನೀವು ಮುಂದಕ್ಕೆ ಸಾಗಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಸ್ವಾಮೀಜಿ. ಸ್ವಾಮೀಜಿ ಹೀಗೆ ಮಾಡಿದ್ದು ನನಗೇನು ಹಿಡಿಸ್ಲಿಲ್ಲ. ಈ ದಿನದಲ್ಲಿ ಒಳ್ಳೇದು ಹೇಳಿದ್ರೆ ಯಾರಿಗೂ ಹಿಡಿಸಲ್ಲ Anamika. ಸ್ವಾಮೀಜಿ ಹೇಳಿದ ಹಾಗೆ ಆ ಮಾಯಾ ಹುಲ್ಲಿನ ಗೋಡೆ ಬಗ್ಗೆ ಬಿಟ್ಬಿಡು. ಈಗ ನಮ್ಮ ಹತ್ತಿರವಿರೋ ದುಡ್ಡಿನಿಂದ ಏನು ಮಾಡಬಹುದು ಆಲೋಚಿಸು. ನೀವೇ ಆಲೋಚಿಸತ್ತೆ, ನನ್ಗೇನು ಸಂಬಂಧವಿಲ್ಲ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಶಾರದಾ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮನೆಗೆ ಹೋದ ಮೇಲೆ ರಮೇಶ್ ಶಾರದಾ ಇಬ್ಬರು ಕೂಡ ಮಾತನಾಡಿಕೊಂಡು ಏನಾದ್ರೂ ವ್ಯಾಪಾರ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಇಷ್ಟರಲ್ಲೇ ಪ್ರಸಾದ್ ಬರುತ್ತಾನೆ. ಪ್ರಸಾದ್ ಅಂಗಿ ಅವರು ಅಂದುಕೊಂಡ ಬಿಸ್ನೆಸ್ ಬಗ್ಗೆ ಹೇಳುತ್ತಾರೆ. ಅವರೆಲ್ಲರೂ ಸೇರಿ ಹೊಸ ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ಬೇಸಿಗೆ ಕಾಲವಾದ್ದರಿಂದ ಒಬ್ಬರು ಬಾದಾಮಿ ಹಾಲು, ಫ್ರೂಟ್ ಜ್ಯೂಸ್ ಶುರು ಮಾಡಿದ್ರೆ ಮತ್ತೊಬ್ಬರು ಫ್ರಿಡ್ಜ್, ಎಸಿ, ಕೂಲರ್ ಅಂತ ಒಂದು ಬಿಸ್ನೆಸ್ ಶುರು ಮಾಡುತ್ತಾರೆ. ಇನ್ನೊಬ್ಬರು ಕಲ್ಲಂಗಡಿ ವ್ಯಾಪಾರ ಅಂತ. ಹೀಗೆ ಮೂವರು ಕೂಡ ಮೂರು ವ್ಯಾಪಾರಗಳನ್ನು ಬಿಡಿಬಿಡಿಯಾಗಿ ಶುರು ಮಾಡುತ್ತಾರೆ. Anamika ಮಾತ್ರ ಅವರು ಏನು ಮಾಡ್ತಾ ಇದ್ದಾರೋ ಹಚ್ಚಿಕೊಳ್ಳದೆ ನಡೆದು ಹೋಗಿದ್ದರ ಬಗ್ಗೆ ಆಲೋಚಿಸುತ್ತಾ ದುಃಖ ಪಡ್ತಾ ಇರ್ತಾಳೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಅವರ ವ್ಯಾಪಾರಗಳು ಬಹಳ ವಿಜಯವಂತವಾಗಿ ಸಾಧಿಸಿದ್ದರಿಂದ ಅವರು ಬಹಳ ಸಂತೋಷ ಪಡುತ್ತಾರೆ. ಅದೇ ವಿಷಯವನ್ನು ಅನಾಮಿಕಂಗೆ ಕೂಡ ಹೇಳ್ತಾರೆ. Anamika ಅದನ್ನು ಕೇಳಿ ಸ್ವಲ್ಪ ಸಂತೋಷ ಪಡುತ್ತಾ ಅವರ ಹತ್ರ ಹೀಗಂತಾಳೆ, ತುಂಬಾ ಆಲೋಚಿಸದೆ ಸ್ವಾಮೀಜಿ ಹೇಳಿದ್ದು ಅಕ್ಷರಶಃ ನಿಜ ಅನಿಸ್ತಾ ಇದೆ. ನೀವು ನಡೆದದರ ಬಗ್ಗೆ ಮರೆತು ಹೋಗಿ ಮುಂದಕ್ಕೆ ಸಾಗಿದ್ದೀರಾ. ನಾನೇನು ಸಾಗಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀವು ಹೀಗೆ ತುಂಬಾ ದುಡ್ಡು ಸಂಪಾದಿಸಿದ್ದೀರಿ. ನಾನು ಮಾತ್ರ ನಡೆದು ಹೋದದ್ದರ ಬಗ್ಗೆ ಆಲೋಚಿಸುತ್ತಾ ಹಾಗೆ ಇದ್ಬಿಟ್ಟೆ. ಏನೇನಾದ್ರೂ ನನಗೆ ಈಗ ತುಂಬಾ ಬುದ್ಧಿ ಬಂದಿದೆ. ಅತ್ತೆ ಮಾವಯ್ಯ, ನಾನು ವ್ಯಾಪಾರದಲ್ಲಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಎಂದು ಹೇಳುತ್ತಾಳೆ. ಆ ಮಾತಿಗೆ ಅವರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಸೇರಿ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಸಂತೋಷದಿಂದಿರ್ತಾರೆ. ಇದೆಲ್ಲ ನೋಡ್ತಾ ಇರುವ ಸ್ವಾಮೀಜಿ ಅವರ ಹತ್ರಕ್ಕೆ ಹೋಗಿ ಅವರ ಹತ್ರ ಹೀಗಂತಾನೆ, ನೀವು ನಿಜವೇನೋ ಗ್ರಹಿಸಿದ್ದೀರಾ, ಆದ್ದರಿಂದ ಮತ್ತೆ ನಿಮಗೆ ತಿರುಗಿ ಅದೇ ವರ ಕೊಡ್ಬೇಕು ಅಂದ್ಕೋತಾ ಇದ್ದೀನಿ, ಏನಂತೀರಾ? ಬೇಡ ಸ್ವಾಮಿ, ನೀವು ಆ ವರ ಕೊಟ್ರೆ ನಾವು ಸೋಮಾರಿಗಳ ಹಾಗೆ ಬದಲಾಗ್ತೀವಿ, ಯಾವ ಕೆಲಸವನ್ನು ಮಾಡಲಾರ್ದೆ ಹೋಗ್ತೀವಿ.
ಈಗ ನಾವು ಕಷ್ಟಪಟ್ಟು ಕೆಲಸ ಮಾಡ್ಕೋತಾ ದುಡ್ಡು ಸಂಪಾದಿಸ್ತಾ ಇದ್ದೀವಿ. ಇದೇ ನಮಗೆ ಸಂತೋಷವಾಗಿದೆ. ಈ ವರವನ್ನ ಮತ್ತೊಂದು ಕುಟುಂಬಕ್ಕೆ ಕೊಟ್ಟು ಅವರನ್ನು ಕೂಡ ಒಳ್ಳೆ ಮಾರ್ಗದಲ್ಲಿ ನಡೆಸಿ. ಅದಕ್ಕೆ ಸ್ವಾಮೀಜಿ ನಗುತ್ತಾ ಒಳ್ಳೆಯದಮ್ಮ ಎಂದು ಅವರನ್ನು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹಾಗೆ ಅವರು ಕಷ್ಟಪಟ್ಟು ಸಂಪಾದಿಸಿದ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ಅತ್ತೆಯಾದ ಶಾರದಾ ಅನಾಮಿಕಳನ್ನು ಯಾವಾಗ್ಲೂ ಬೈತಾ ಇರ್ತಾಳೆ. ಒಂದು ಕೆಲ್ಸ ಸರಿಯಾಗಿ ಮಾಡಲ್ಲ, ಎಷ್ಟು ಬುದ್ಧಿ ಕಡಿಮೆ ಇರುತ್ತೋ ನನಗರ್ಥವಾಗ್ತಾ ಇಲ್ಲ. ನಿನಗಿಂದ ಆ ಪರಮಾನಂದ ಶಿಷ್ಯರೇ ನಯ, ನೀನು ಅವರಿನ ಮಿಂಚಿದ ಶಿಷ್ಯಳಾಗಿದ್ಯಾ. ಯಾಕತ್ತೆ ಯಾವಾಗ್ಲೂ ನನ್ನ ದಡ್ಡಿ ದಡ್ಡಿ ಅಂತ ಬೈತಾ ಇರ್ತೀರಾ? ಬೈದೆ ಮತ್ತಿನ್ನೇನ್ ಅನ್ಬೇಕಮ್ಮ ನಿನ್ನ? ಮಹಾರಾಣಿ ಬಹಳ ಜಾಣೆ ಅಂತ ಹೊಗಳ್ಬೇಕಾ? Anamika ಅಳುತ್ತಾ, ನಾಳೆಯಿಂದ ಕೆಲಸವೆಲ್ಲ ನಾನು ಸಕ್ರಮವಾಗಿ ಮಾಡದೇ ಇದ್ರೆ ಆಗ ನನ್ನ ನನ್ನಿ ನಾಳೆಯಿಂದ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ನೀವೇ ಆಗ ಅಂತೀರಾ ನಾನು ಬುದ್ಧಿವಂತಳು ಅಂತ ಅಂತಾಳೆ. ಹಾಗೆ ಮಾತಾಡಿ Anamika ಅಲ್ಲಿಂದ ಹೊರಟು ಹೋಗ್ತಾಳೆ. ನಾಳೆ ಬೆಳಿಗ್ಗೆ ಇವಳು ಏನ್ ಘನ ಕಾರ್ಯ ಮಾಡ್ತಾಳೋ ಏನೋ. ಇವಳ ದಡ್ಡತನದಿಂದ ದಿನಕ್ಕೊಂದು ದಿನ ಗಂಡಾಂತರವಾಗಿ ಬದಲಾಗ್ತಾ ಇದೆ. ದೇವರೇ, ನೀನೇ ನಮ್ಮನ್ನ ಕಾಪಾಡ್ಬೇಕಪ್ಪ. ಮಾರನೇ ದಿನ ಬೆಳಿಗ್ಗೆ Anamika ನಿದ್ರೆಯಿಂದೆದ್ದು ಮನೆ ಮುಂದೆ ಶುಭ್ರ ಮಾಡಿ ಒಲೆ ಉರಿಸಬೇಕು ಎಂದು ಸೌದೆಗಾಗಿ ನೋಡುತ್ತಾಳೆ. ಅಲ್ಲಿ ಸೌದೆ ಕಾಣಿಸದೇ ಇದ್ದಿದ್ದರಿಂದ ಎದುರಿಗಿರುವ ಮರವನ್ನು ಹತ್ತಿ ಸೌದೆ ಹೊಡಿತಾ ಇರ್ತಾಳೆ. ಇಷ್ಟರಲ್ಲಿ ಅತ್ತೆ ನಿದ್ರೆಯಿಂದ ಹೇಳ್ತಾಳೆ. ಆ ದೃಶ್ಯವನ್ನು ನೋಡುತ್ತಾಳೆ. ಅಯ್ಯೋ ಕಡಿಮೆ ಬುದ್ಧಿಯವಳೆ, ಏನ್ ಮಾಡ್ತಾ ಇದೀಯೇ? ನೀನು ಕುತ್ಕೊಂಡ ಕೊಂಬೆನ ನೀನೇ ಹೊಡಿತಾ ಇದೀಯಾ? ಕೆಳಗ್ ಬಿದ್ದೆ ಅಂದ್ರೆ ಸೊಂಟ ಮುರಿದ್ ಹೋಗತ್ತೆ. ಮರ್ಯಾದೆಯಾಗಿ ಕೆಳಗ್ ಬಾ. ಬರಲ್ಲ ಅತ್ತೆ, ಈ ದಿನ ನಾನು ಒಂದೇ ನಿರ್ಣಯಿಸ್ಕೊಂಡಿದ್ದೀನಿ, ಮನೆ ಕೆಲ್ಸವೆಲ್ಲ ನಾನೇ ಮಾಡ್ಬೇಕು ಅಂತ. ನೋಡಿದ್ರಾ, ನಿಮಗಿಂತ ಮುಂದೆನೆ ಎದ್ದು ಮನೆ ಮುಂದೆ ನೀರ್ ಚೆಲ್ಲಿ ರಂಗೋಲಿ ಕೂಡ ಇಟ್ಟಿದ್ದೀನಿ. ದೊಡ್ಡ ಘನ ಕಾರ್ಯ ಮಾಡಿದೆ ಹೊರತು ಮನೆಯಲ್ಲಿ ಕುಡಿಯೋದಕ್ಕೆ ಒಂದು ಹನಿ ನೀರ್ ಕೂಡ ಇಲ್ಲದ ಹಾಗೆ ಎಲ್ಲ ಮನೆ ಮುಂದೆ ಚೆಲ್ಲಿದೀಯಾ. ಬುದ್ಧಿವಂತರು ಯಾರಾದ್ರೂ ಹಾಗೆ ಮಾಡ್ತಾರಾ? ನೀನು ಮತ್ತೆ ಬುದ್ಧಿ ಕಡಿಮೆ ಇದೆಯಾ ಅಂತ ನಿರೂಪಿಸಿದ್ಯಾ. ಮರ್ಯಾದೆಗೆ ಬರ್ತೀಯಾ ಇಲ್ವಾ? Anamika ಕೋಪದಿಂದ ಬರ್ತಾ ಇದ್ದೀನಿ ಅತ್ತೆ ಎಂದು ಬರಲಿಕ್ಕೆ ಪ್ರಯತ್ನಿಸುವ ಒಳಗೆ ಆ ಮರದ ಕೊಂಬೆ ಮುರಿದು Anamika ಕೆಳಗೆ ಬೀಳುತ್ತಾಳೆ. ಆಕೆ ಕೆಳಗೆ ಬಿದ್ದು ಅಯ್ಯೋ ಸತ್ತನೋ ದೇವ್ರೇ, ನನ್ನ ಸೊಂಟ ಮುರಿತು ಎಂದು ಕೇಕೆ ಹಾಕುತ್ತಾಳೆ. ಅಯ್ಯೋ Anamika, ಇನ್ನು ನಿನ್ ನಟನೆ ನಿಲ್ಲಿಸ್ತೀಯಾ? ನಿನ್ಗೇನು ಆಗಿಲ್ಲ ಅಂತ ನನ್ಗೆ ಅರ್ಥವಾಗಿದೆ. ಯಾಕಂದ್ರೆ ನೀನು ಬಿದ್ದಿದ್ದು ಮಂಚದ ಮೇಲೆ, ಕಲ್ ಮೇಲೆ ಬಿದ್ರೆ ಹಾಗೆ ಆಗ್ತಾ ಇತ್ತು. ಹೌದಾತೆ, ನೀವು ಹೇಳಿದ್ದು ನಿಜಾನೇ. ಆದ್ರೆ ಇದಕ್ಕೂ ಮೊದ್ಲು ನೀವು ಕೆಳಗ್ ಬಿದ್ರೆ ಸೊಂಟ ಮುರಿಯುತ್ತಂದ್ರಲ್ಲ, ನನ್ಗೆ ಸೊಂಟ ಮುರಿದಿದೆ ಅಂತ ಅಂದೇ ಇದ್ರೆ ನನ್ನನ್ನ ಬುದ್ಧಿ ಇಲ್ದವಳು ಅಂತ ನೀವು ಅಂದ್ಕೋತೀರಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ನಿನ್ನ ಬುದ್ಧಿಗೆ ಎಷ್ಟು ಮಣ್ಣು ಹಾಕ, ಮನೆಯಲ್ಲಿರೋ ನೀರೆಲ್ಲ ವ್ಯರ್ಥ ಮಾಡಿದ್ಯಾ. ಕೆರೆಗೋಗಿ ನೀರ್ ತಗೊಂಬ ಹೋಗು. ಆ ಮಾತು ಕೇಳಿದ ನಂತರ Anamika ಬಿಂದಿಗೆ ಜೊತೆ ನೀರ್ ತರೋಣ ಅಂತ ಹೊರಗೆ ಹೋಗುತ್ತಾಳೆ. ಇನ್ನು ಇದು ಹೀಗಿರುವಾಗ ಮನೆಯಲ್ಲಿ ಅತ್ತೆ ಬಹಳ ಗಾಬರಿಯಿಂದ ಕೆಲಸ ಮಾಡ್ಕೋತಾ ಇರ್ತಾಳೆ.
ಇಷ್ಟರಲ್ಲಿ ನೀರು ತೆಗೆದುಕೊಂಡು Anamika ಮನೆಗೆ ಬರ್ತಾಳೆ. ನೀರ್ ತಗೊಂಬಂದೆ ನೋಡಿ, ಎಷ್ಟು ಬೆಳ್ಳಗಿದೆಯೋ. ಇಷ್ಟು ಪ್ರತ್ಯೇಕವಾಗಿ ಹೇಳ್ತಿದ್ಯಾ ಅಂದ್ರೆ ಖಚಿತವಾಗಿ ಏನೋ ಒಂದು ಕೆಲಸ ಮಾಡೇ ಇರ್ತೀಯ ಎಂದು ಅತ್ತೆ ಅನ್ನುತ್ತಲೇ ಬಿಂದಿಗೆ ಕಡೆ ನೋಡ್ತಾಳೆ. ಅನುಮಾನದಿಂದ ಅದರ ವಾಸನೆ ನೋಡ್ತಾಳೆ. ಅದು ನೋಡಿದ ಅತ್ತೆ ಬಹಳ ಕೋಪದಿಂದ, ಅರೆ Anamika, ಈ ನೀರು ಎಲ್ಲಿಂದ ತಂದ್ಯೆ? ನಾನು ನೀರಿಗಾಗಿ ಅಂತ ಹೋಗ್ತಾ ಇದ್ದೆ ಅತ್ತೆ. ಇಷ್ಟರಲ್ಲಿ ಒಬ್ಬಾಕೆ ಹತ್ರ ನೀರು ಬಹಳ ಬೆಳ್ಳಗಿತ್ತು. ಯಾಕೆ ಇಷ್ಟು ಬೆಳ್ಳಗಿದೆ ನೀರು ಅಂದ್ರೆ, ಆಗ್ಲೇ ಅದ್ರಲ್ಲಿ ಬಟ್ಟೆ ಒಗದೆ ಸರ್ಫ್ ನೀರು ಅಂದ್ಲು. ನೀರು ಬೆಳ್ಳಗೆ ನೊರೆ ಬರ್ತಾ ಇದ್ರೆ ನೀವು ಹೇಳಿದ ಮಾತು ನೆನಪಿಗೆ ಬಂತು. ನೀರ್ ಎಷ್ಟು ಬೆಳ್ಳಗಿದ್ರೆ ಅಷ್ಟು ಒಳ್ಳೇದು ಅಂದ್ರಲ್ಲ, ಅದಕ್ಕೆ ಆ ನೀರ್ ತಗೊಂಬಂದೆ. ಅವಳು ಬೇಡ ತಕೊಂಡ್ ಹೋಗ್ಬೇಡ ಅಂತ ಅರ್ಚಿದ್ಲು, ಆದ್ರೂ ಅವಳನ್ನ ಬೈದು ತಗೊಂಬಂದೆ. ಯಾಕೆಂದ್ರೆ ಆ ನೀರನ್ನು ತಗೊಂಡ್ ಹೋಗೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ಲು ಅನ್ಸುತ್ತೆ, ಅದಕ್ಕೆ ಹಾಗೆ ಮಾಡಿದ್ಲು. ನಾನು ಬುದ್ಧಿವಂತಳಾದ್ರಿಂದ ಆ ನೀರನ್ನ ತಗೊಂಬಂದೆ. ನಿನ್ನ ಬುದ್ಧಿಗಿಷ್ಟು ಮಣ್ಣು ಹಾಕಮ್ಮ, ಬಟ್ಟೆ ಒಗದ ನೀರು ಚರಂಡಿಗೆ ಹೋಗೋ ನೀರನ್ ತಂದು ಒಳ್ಳೆ ನೀರು ಅಂತಿದ್ಯಾ, ನಿನಗೇನು ಬುದ್ಧಿನೇ ಇಲ್ವೇ ಎಂದು ಇಷ್ಟ ಬಂದ ಹಾಗೆ ಅತ್ತೆ ಬೈತಾ ಇದ್ರೆ Anamika ಕಿವಿ ಮುಚ್ಕೊಂಡು ಕೇಳಿಸ್ಕೊತಾಳೆ. ಅತ್ತೆ ಬೈದು ಬೈದು ಅಲ್ಲಿಂದ ಹೊರಟು ಹೋಗ್ತಾಳೆ. ಇಷ್ಟರಲ್ಲಿ ಅದನ್ನೆಲ್ಲ ಅನಾಮಿಕಳ ಗಂಡ ರಮೇಶ್ ಕೇಳಿಸ್ಕೊತಾನೆ. ಅನಾಮಿಕಳ ಹತ್ರ ಬರ್ತಾನೆ. Anamika, ನೀನ್ ಯಾಕೆ ಹೀಗೆ ಚಿಕ್ಕ ಮಕ್ಕಳ ಹಾಗೆ ಆಡ್ತಾ ಇದೀಯಾ? ನಿಜಕ್ಕೂ ನಿನ್ಗಿರುವ ಸಮಸ್ಯೆ ಏನೋ? ಏನು ರೀ, ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ನನ್ನನ್ನ ಚಿಕ್ಕಂದಿನಿಂದ ಮನೆಯಿಂದ ಹೊರಗೆ ಕಳಿಸ್ತಾ ಇರ್ಲಿಲ್ಲ. ಹೊರಗೆ ಯಾರ ಜೊತೆಗೂ ಆಡ್ಕೊಳಕ್ ಬಿಡ್ತಾ ಇರ್ಲಿಲ್ಲ. ಯಾವಾಗ್ಲೂ ನಾ ಮನೆಯೊಳಗೆ ಇದ್ದೆ. ಮನೆ ಕೆಲ್ಸ ಎಲ್ಲ ಅಮ್ಮನೇ ಮಾಡ್ತಾ ಇದ್ಲು. ನಾನು ಕೇವಲ ನೋಡ್ತಾ ಹಾಗೆ ಇದ್ದೆ. ಆ ಮಾತನ್ನು ಕೇಳಿದ ರಮೇಶ್, ನನಗೀಗ ಅರ್ಥವಾಯ್ತು, ನೀನು ಮನೆಯೊಳಗೆ ಹೋಗು ಎಂದು ಅಲ್ಲಿಂದ ಅನಾಮಿಕಳ ಊರಿಗೆ ಹೊರಡುತ್ತಾನೆ. ಅವನು ಸರಾಸರಿ ಅನಾಮಿಕಳ ಮನೆಗೆ ಹೋಗುತ್ತಾನೆ. ಅನಾಮಿಕಳ ತಾಯಿ ಶಾಂತಮ್ಮ ಅಳಿಯನನ್ನು ನೋಡಿ, ಬಾ ಮಗನೇ, ಒಬ್ಬನೇ ಬಂದೆ ಏನಕ್ಕೆ ಅಂತ ಮಾತಾಡಿಸ್ತಾಳೆ. ಅತ್ತೆ, ನಿಮ್ಮ ಹುಡುಗಿ ಯಾಕೆ ಎಲ್ರ ಹಾಗಿಲ್ಲ? ಆಗ ಶಾಂತಮ್ಮ ಸ್ವಲ್ಪ ಆಶ್ಚರ್ಯದಿಂದ, ನೀನೇನ್ ಹೇಳ್ತಿದೀಯಪ್ಪ, ನನ್ಗೆ ಅರ್ಥವಾಗ್ತಿಲ್ಲ, ನೀನು ಕೇಳಿದ ಪ್ರಶ್ನೆ ಏನು ಅಂತ ಕೂಡ ಅರ್ಥವಾಗ್ಲಿಲ್ಲ. ಆಗ Anamika ಮಾಡ್ತಾ ಇರುವ ವಿಷಯಗಳ ಬಗ್ಗೆ ರಮೇಶ್ ಹೇಳುತ್ತಾನೆ. ಆ ಮಾತನ್ನು ಕೇಳಿದ ಶಾಂತಮ್ಮ ಸ್ವಲ್ಪ ದುಃಖದಿಂದ, ಮಗು, ಆಕೆ ಹಾಗೆ ಆಗೋದಕ್ಕೆ ಕಾರಣ ನಾನೇ. ಯಾಕೆ ಅಂದ್ರೆ ನಂಗೆ ಗಂಡ ಇಲ್ಲ, ಅದಕ್ಕೆ ಅಂತ ಈ ಸುತ್ತಮುತ್ತಲಿನವರೆಲ್ಲ ನಮ್ಮನ್ನು ಒಂದು ಮಾದರಿಯಾಗಿ ನೋಡ್ತಾ ಇದ್ರು. Anamika ಅಂದವಾಗಿರ್ತಾಳೆ, ಅವಳನ್ನ ಹೊರಗೆ ಕಳ್ಸಿದ್ರೆ ತಂದೆ ಇಲ್ಲ ಅಂತ ಮಕ್ಕಳು ಅವಳನ್ನ ಅಳಿಸ್ತಾರೆ ಅಂತ, ಕೆಲವು ದುರ್ಮಾರ್ಗರ ನೋಟ ಇನ್ನೊಂಥರ ಇರುತ್ತೆ ಅಂತ ಭಾವಿಸಿ ನಾನು ಹುಡುಗಿನ ಹೊಸಲು ದಾಟಿಸ್ಲಿಲ್ಲ ಎಂದು ನಡೆದಿದ್ದನ್ನೆಲ್ಲ ವಿವರವಾಗಿ ಹೇಳ್ತಾಳೆ. ರಮೇಶ್ ಅದನ್ನೆಲ್ಲ ಕೇಳಿ, ನೀವು ಬಹಳ ದೊಡ್ಡ ತಪ್ಪು ಮಾಡಿದ್ದೀರಾ ಅತ್ತೆ. ನೀವು ಏನೋ ನಡೆಯುತ್ತೆ ಅಂತ ಭಾವಿಸಿ ಆ ಹುಡುಗಿ ಹೊರಗಿನ ಸಮಾಜ ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳುವ ಪರಿಸ್ಥಿತಿಗೆ ತರಲಿಲ್ಲ. ಅದಕ್ಕೆ ಈಗ Anamika ಬುದ್ಧಿ ಕಡಿಮೆ ಇರುವ ಹಾಗೆ ನಡ್ಕೋತಾ ಇದ್ದಾಳೆ. ತಪ್ಪೆಲ್ಲ ನಂದೇ ಅಪ್ಪ, ಆಕೆನ ಮಾಮೂಲು ಸ್ಥಿತಿಗೆ ಕರ್ಕೊಂಡ್ ಬರ್ಬೇಕಾಗಿದ್ದು ನೀವೇ. ನಾನಂತೂ ಏನು ಮಾಡಲಾರೆ. ನನ್ನಿಂದ ತಪ್ಪು ನಡೀತಾ ಇದೆ ಅಂತಾನೆ ನಾನು ಅಂದ್ಕೊಂಡಿರ್ಲಿಲ್ಲ. ಆದ್ರೆ ನಡಿಬೇಕಾಗಿದ್ದು ನಡೆದೋತಯ್ಯ, ನನ್ನನ್ನ ಕ್ಷಮಿಸು ಎಂದು ಶಾಂತಮ್ಮ ದುಃಖದಿಂದ ಕ್ಷಮಾಪಣೆ ಕೇಳುತ್ತಾಳೆ. ರಮೇಶ್ ಏನು ಮಾತನಾಡದೆ ಅಲ್ಲಿಂದ ಬಂದು ಬಿಡ್ತಾನೆ. ಅನಾಮಿಕಳನ್ನು ಹೇಗಾದರೂ ಬುದ್ಧಿವಂತಳ ಹಾಗೆ ಬದಲಾಯಿಸಬೇಕು ಎಂದು ಗಟ್ಟಿಯಾಗಿ ಭಾವಿಸಿ ಮನೆಗೆ ತಿರುಗಿ ಹೋಗುತ್ತಾನೆ. ಅವನು ಮನೆಗೆ ಹೋಗಿ ಅನಾಮಿಕಳ ಹತ್ರ, Anamika, ನಮ್ಮಿಬ್ಬರ ಬಟ್ಟೆಯನ್ನು ಜೋಡಿಸು, ನಾವು ಒಂದು ತಿಂಗಳು ಹೊರಗೆ ಹೋಗ್ತಾ ಇದ್ದೀವಿ. ಏನು ಅಂದ್ರೆ ಬಟ್ಟೆ ಎಲ್ಲ ಜೋಡಿಸ್ಕೊಂಡು ನಾವು ಮನೆ ಬಿಟ್ಟು ಹೊರಟೋಗ್ತಾ ಇದೀವಾ? ಅತ್ತೆ ಹಾಗೆ ಹೋಗು ಅಂತ ಹೇಳಿಲ್ವಲ್ಲ, ಹಾಗೆ ಬಟ್ಟೆ ಜೋಡಿಸ್ಕೊಂಡು ಕೋಪ ಮಾಡ್ಕೊಂಡು ಹೋಗೋದು. ನಾನ್ ಈಗ್ಲೇ ಪಕ್ಕದ ಮನೆ ಸೌಮ್ಯನ ನೋಡ್ದೆ, ಅವ್ರ ಮಧ್ಯೆ ಬಹಳ ದೊಡ್ಡ ಜಗಳವಾಯ್ತಲ್ಲ. ಅವ್ರ ಅತ್ತೆ ಹೊರಟು ಹೋಗು ಅಂತ ಹೇಳಿದ್ರೆ ಆ ಹುಡುಗಿ ಹೊರಟು ಹೋದ್ಲು. Anamika, ಹೇಳಿದ್ದು ಮಾಡು, ಬೇಗ ಬಟ್ಟೆನ ನಮ್ಮಿಬ್ಬರಿಗೆ ಜೋಡ್ಸು, ಮತ್ತೆ ಮತ್ತೆ ಹೇಳ್ತಾ ಇದೀನಿ ಹೋಗು. Anamika ಸರಿ ಅನ್ನುತ್ತಾಳೆ. ಬಟ್ಟೆಯನ್ನು ಜೋಡಿಸಿಕೊಂಡ ನಂತರ ರಮೇಶ್ Anamika ಇಬ್ಬರು ಹೊರಡುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಎಂದು ಪ್ರಶ್ನಿಸಿದಾಗ ರಮೇಶ್, ನಾವು ಇನ್ನು ಒಂದು ತಿಂಗಳಲ್ಲಿ ಮನೆಗೆ ತಿರುಗಿ ಬರ್ತೀವಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಶಾರದಾ ತನ್ನ ಮನಸ್ಸಿನಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಸರಿ ಹೋಗ್ಲಿ ಬಿಡಿ ಅಂತ ಅಂದ್ಕೋತಾಳೆ. ಇನ್ನು ರಮೇಶ್ ಅನಾಮಿಕಳನ್ನು ಪಟ್ನಕ್ಕೆ ಕರ್ಕೊಂಡು ಹೋಗ್ತಾನೆ. ಅನಾಮಿಕಳನ್ನು ಸುತ್ತಮುತ್ತಲಿನವರ ಜೊತೆ ಮಾತನಾಡು ಎಂದು, ಅವರು ಮಾಡುವುದನ್ನೆಲ್ಲ ಗಮನಿಸು ಎಂದು ಹೇಳುತ್ತಾನೆ. Anamika ಸರಿ ಅನ್ನುತ್ತಾಳೆ. ಇನ್ನು ಒಂದು ತಿಂಗಳ ಕಾಲ ಅನಾಮಿಕಳನ್ನು ಹಾಗೆ ಹೊರಗೆ ಸುತ್ತಿಸುತ್ತಾ ಎಲ್ಲ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದರಿಂದ Anamika ಬಹಳ ಜ್ಞಾನವನ್ನು ಕಲ್ತ್ಕೋತಾಳೆ. ಇದುವರೆಗಿನ ಹಾಗಿಲ್ಲದೆ ಅಮಾಯಕವಾಗಿ ಕಡಿಮೆ ಬುದ್ಧಿಯೊಳಗಿ ಇರ್ತಾನೆ ಇರ್ಲಿಲ್ಲ. ಅನಾಮಿಕಳಲ್ಲಿ ಬಹಳ ಬದಲಾವಣೆ ಬರುತ್ತೆ. ಅವಳಲ್ಲಿ ಬದಲಾವಣೆ ಬಂದಿದೆ ಎಂದು ಗಮನಿಸಿದ ರಮೇಶ್ ಬಹಳ ಸಂತೋಷದಿಂದ ಮನೆಗೆ ಕರೆತರುತ್ತಾನೆ. ಇನ್ನು Anamika ಮನೆಗೆ ಬಂದ ತಕ್ಷಣ ಅತ್ತೆಗೆ ನಮಸ್ಕಾರ ಮಾಡುತ್ತಾಳೆ. ಹಾಗೆ ನೋಡಿದ ಶಾರದಾ ಎಷ್ಟೋ ಆಶ್ಚರ್ಯ ಹೋಗುತ್ತಾಳೆ. ಇನ್ನು ಅವಳು ಹಾಗೆ ಮನೆಗೆ ಬಂದಿದ್ದಾಳೋ ಇಲ್ಲವೋ ಮನೆ ಕೆಲಸವೆಲ್ಲ ಚಕಚಕ ಮಾಡುತ್ತಾಳೆ. ತಾನು ಮಾಡುತ್ತಿರುವ ಯಾವ ಕೆಲಸದಲ್ಲಿ ಕೂಡ ಅಪ್ಪಿತಪ್ಪಿ ಕೂಡ ತಪ್ಪೇ ಕಾಣಿಸಲಿಲ್ಲ ಶಾರದಂಗೆ. ಶಾರದಾ ಅನಾಮಿಕಳನ್ನು ಹಾಗೆ ನೋಡುವ ಹೊತ್ತಿಗೆ ಎಷ್ಟೋ ಆಶ್ಚರ್ಯ ಹೋಗುತ್ತಾ ತನ್ನ ಮಗನ ಹತ್ರ ಹೀಗಂತಾಳೆ, ಏನೋ ಪ್ರಸಾದು, ನೀನು ಅನಾಮಿಕಳನ್ನು ಕರ್ಕೊಂಡು ಹೋಗಿ ಏನಾದ್ರೂ ಮಂತ್ರ ಮಾಡಿಸ್ಕೊಂಡ್ ಬಂದ್ಯಾ ಏನೋ? ಅಮ್ಮ, ಮಂತ್ರತಂತ್ರ ನಿಂಗೆ ಕಟ್ಟಿಸ್ಬೇಕು ಅನ್ಕೋತಾ ಇದ್ದೀನಿ, ಯಾಕಂದ್ರೆ ನೀನು ಅಪ್ಪನ ಹೆಸರಿಂದ ನನ್ನನ್ ಕರಿತಾ ಇದೀಯಾ. ಅಯ್ಯೋ ನಿಜವೇ ಕಣೋ, ನಿನ್ ಹೆಂಡತಿ ಮಾಡ್ತಾ ಇರೋ ಕೆಲ್ಸ ಎಲ್ಲ ನೋಡಿ ಬುದ್ಧಿ ಕಟ್ಟಾಯ್ತು. ಅರೇ ರಮೇಶು, ಅವಳಿಗೆ ಏನ್ ಮಾಡಿದ್ಯ ಹೇಳು, ಅವಳನ್ನ ಯಾವ್ದಾದ್ರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಯೇನೋ? ಅಂತದ್ದೇನು ಇಲ್ಲಮ್ಮ, ಅವಳಿಗೆ ನಿಜಕ್ಕೂ ಲೋಕದಲ್ಲಿ ಜನ ಹೇಗಿದ್ದಾರೆ ಏನು ಅಂತ ಎಲ್ಲ ಸುತ್ತಿ ತೋರಿಸಿ ಕರ್ಕೊಂಡ್ ಬಂದಿದ್ದೀನಿ. ಅದಕ್ಕೆ ಈಗ Anamika ಬಹಳ ಬುದ್ಧಿ ಇರುವ ಹುಡುಗಿಯಾಗಿದ್ದಾಳೆ. ಆ ಮಾತನ್ನು ಕೇಳುತ್ತಲೇ ಶಾರದ ಬಹಳ ಸಂತೋಷ ಪಡುತ್ತಾಳೆ. ನನ್ನ ಜೀವನದಲ್ಲಿ ಇಂಥ ಒಂದು ದಿನ ಬರುತ್ತೆ ಅಂತ ಯಾವತ್ತೂ ಊಹಿಸಿರ್ಲಿಲ್ಲ. ಬಹಳ ಸಂತೋಷವಾಗಿದೆ. ಯಾಕಂದ್ರೆ ಈಗ ನನ್ನ ಸೊಸೆ ಬಹಳ ಬುದ್ಧಿವಂತ ಹುಡುಗಿ. ಆಗ ಎಲ್ರು ನನ್ ನೋಡಿ ನಗ್ತಾ ಇದ್ದಾರೆ, ಆದ್ರೆ ಈಗ ಎಲ್ರು ನನ್ ಸೊಸೆನ ನೋಡಿ ಕಲ್ತ್ಕೋಬೇಕಿದ್ದು ಬಹಳ ಇದೆ ಅಂತ ತಿಳ್ಕೊತಾ ಇದ್ದಾರೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬರ್ತಾಳೆ. ಬಹಳ ಸಂತೋಷದಿಂದ ಹೀಗಂತಾಳೆ, ಇದಕ್ಕೂ ಮೊದಲು ನಂಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಿಮ್ಗೆ ಬಹಳ ತೊಂದ್ರೆ ಕೊಟ್ಟಿದ್ದೀನಿ, ಇನ್ನು ಮೇಲಿಂದ ಅಂತ ತಪ್ಪು ನಡೆಯಲ್ಲ ಅತ್ತೆ.
ನೀನು ಕೂಡ ನನ್ನನ್ನು ಕ್ಷಮಿಸ್ಬೇಕು Anamika. ತಿಳಿದೋ ತಿಳಿಯದೋ ನಿನಗೆ ಬಹಳ ಕಷ್ಟ ಕೊಟ್ಟೆ. ಇನ್ನು ಮೇಲಿಂದ ಆ ತಪ್ಪು ಹೀಗೆ ನಡೆಯಲ್ಲ. ರಮೇಶ್ ಆಲೋಚಿಸಿದ ಹಾಗೆ ನಾನು ಆಲೋಚಿಸಿದ್ರೆ ಚೆನ್ನಾಗೇ ಇರ್ತಾ ಇತ್ತು. ಆದ್ರೆ ಹಾಗೆ ನಾನು ಆಲೋಚಿಸಲಿಲ್ಲ. ಅಂದ್ರೆ ನಂದು ಕೂಡ ತಪ್ಪೇ ಅಲ್ವಾ ಎಂದು ಇಬ್ಬರು ಒಬ್ಬರಿನೊಬ್ಬರು ಕ್ಷಮಾಪಣೆ ಹೇಳಿಕೊಳ್ತಾರೆ. ಇನ್ನು ಸಾಕು, ನಿಲ್ಸಿ. ನಡೆದೆಲ್ಲ ಮರ್ತು ಹೋಗಿ ಸಂತೋಷವಾಗಿರಿ. ಆ ಮಾತಿಗೆ ಎಲ್ಲರೂ ಬಹಳ ಸಂತೋಷ ಪಡುತ್ತಾರೆ. Anamika ಲೋಕಜ್ಞಾನವನ್ನು ತಿಳಿದುಕೊಂಡು ಅತ್ತೆ ಹೇಳಿದ ಹಾಗೆ ನಡೆದುಕೊಳ್ಳುತ್ತಾ ಸಂತೋಷದಿಂದ ಜೀವನವನ್ನು ಕಳೀತಾ ಇರ್ತಾಳೆ.